अप्लाई आज तक किसने किया? या विनेश हो, बजरंग हो, किसी ने भी अप्लाई नहीं किया। Why they want now from Manu? और वैसे भी मनु पिछले 4 साल से अप्लाई कर रही थी, कभी हुआ क्या उनका कंसीडर? वो तो होता वही है जो ब्यूरोक्रेसी बोल देती है। पूरे देश के पेरेंट्स को मैं कहता हूँ कि मत खिलाओ, कोई ओलंपिक खेल मत खिलाओ।
ನಮಸ್ಕಾರ, ನಾನು ಸಪ್ನಾ. ಸದ್ಯ ದೇಶದಲ್ಲಿ manu bhaker ಅವರ ವಿಚಾರ ಚರ್ಚೆಯಲ್ಲಿದೆ. ಸಾಮಾಜಿಕ ಜಾಲತಾಣದಲ್ಲಿ ಈ ವಿಚಾರ ಇನ್ನೂ ಹೆಚ್ಚು ಚರ್ಚೆ ಆಗ್ತಾ ಇದೆ. ಎರಡು ಒಲಂಪಿಕ್ ಪದಕಗಳನ್ನ ಗೆದ್ರೂ ಕೂಡ ಖೇಲ್ ರತ್ನಕ್ಕೆ manu bhaker ಅವರ ಹೆಸರು ನಾಮನಿರ್ದೇಶನಗೊಂಡಿಲ್ಲ. ಇದಕ್ಕೆ manu bhaker ಅವರು ಒಲಿಂಪಿಕ್ ಪದಕಗಳನ್ನ ಗೆದ್ದ ನಂತರ ಮೊದಲಿಗೆ ರಾಹುಲ್ ಗಾಂಧಿ ಮತ್ತು ದೀಪೇಂದರ್ ಹೂಡಾ ಅವರನ್ನ ಭೇಟಿಯಾಗಿದ್ದೇ ಕಾರಣ. ಇದು ಬಿಜೆಪಿಯ ಕೆಳ ದರ್ಜೆಯ ರಾಜಕಾರಣ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಟ್ರೋಲ್ ಮಾಡಲಾಗ್ತಾ ಇದೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಟಾಪಿಕ್ಕಿಗೆ ಬರೋಣ. 22 ವರ್ಷ ವಯಸ್ಸಿನ manu bhaker ಅವರು 2020ರ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಪದಕವನ್ನ ಗಳಿಸೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಆದರೆ ಆಗಸ್ಟ್ನಲ್ಲಿ ನಡೆದ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ 10 ಮೀಟರ್ ಏರ್ ಪಿಸ್ತೂಲ್ ವೈಯಕ್ತಿಕ ಮತ್ತು 10 ಮೀಟರ್ ಏರ್ ಪಿಸ್ತೂಲ್ ಮಿಶ್ರ ತಂಡ ಸ್ಪರ್ಧೆಗಳಲ್ಲೇ ಕಂಚಿನ ಪದಕವನ್ನ ಗೆದ್ದಿದ್ರು. ಒಂದೇ ಆವೃತ್ತಿಯ ಒಲಿಂಪಿಕ್ಸ್ನಲ್ಲಿ ಭಾರತೀಯ ಕ್ರೀಡಾಪಟುವೊಬ್ಬರು 2 ಪದಕ ಗೆದ್ದಿದ್ದು ಅದೇ ಮೊದಲು. ಹಾಗಾಗಿ ಅದೊಂದು ಐತಿಹಾಸಿಕ ಸಾಧನೆಯಾಗಿತ್ತು. ಅಲ್ಲದೆ ಒಲಿಂಪಿಕ್ಸ್ ಪದಕವನ್ನ ಗೆದ್ದ ಭಾರತದ ಮೊದಲ ಮಹಿಳಾ ಶೂಟರ್ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇನ್ನು ಕಾಮನ್ವೆಲ್ತ್ ಗೇಮ್ಸ್ ಮತ್ತು ಏಷ್ಯನ್ ಗೇಮ್ಸ್ ಎರಡರಲ್ಲೂ ಕೂಡ ಸ್ವರ್ಣ ಪದಕಗಳನ್ನು ಗೆದ್ದಿರೋ ಅವರು 2022ರ ಏಷ್ಯನ್ ಕ್ರೀಡಾಕೂಟದಲ್ಲಿ ಮಹಿಳೆಯರ 25 ಮೀಟರ್ ಪಿಸ್ತೂಲ್ ತಂಡ ಸ್ಪರ್ಧೆಯಲ್ಲಿ ಬಂಗಾರದ ಸಾಧನೆಯನ್ನ ಮಾಡಿದ್ದಾರೆ. 2018ರ ಕಾಮನ್ವೆಲ್ತ್ ಕ್ರೀಡಾಕೂಟದಲ್ಲಿ ಮಹಿಳೆಯರ 10 ಮೀಟರ್ ಏರ್ ಪಿಸ್ತೂಲ್ ಸ್ಪರ್ಧೆಯಲ್ಲಿ ಚಿನ್ನದೊಂದಿಗೆ ಕ್ರೀಡಾಕೂಟದ ದಾಖಲೆಯನ್ನ ನಿರ್ಮಾಣ ಮಾಡಿದ್ರು. 16 ವರ್ಷದವರಿದ್ದಾಗಲೇ 2018ರ ವಿಶ್ವಕಪ್ನಲ್ಲಿ ಸ್ವರ್ಣ ಗೆದ್ದ ಅತ್ಯಂತ ಕಿರಿಯ ಭಾರತೀಯ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾದವರು ಈ manu bhaker. ಈ ವರ್ಷ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಅನ್ನು ಮಾಡಿದ manu bhaker ಅವರು ತಾನು ಧ್ಯಾನಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನ ಸ್ವೀಕರಿಸೋದಕ್ಕೆ ಅರ್ಹರ ಅನ್ನೋ ಪ್ರಶ್ನೆಯನ್ನ ಅಭಿಮಾನಿಗಳಲ್ಲಿ ಕೇಳಿದ್ರು. ಆನಂತರ ಪೋಸ್ಟ್ ಅನ್ನ ಡಿಲೀಟ್ ಮಾಡಿದ್ರು. ಆದ್ರೆ ಇದು ಅಭಿಮಾನಿಗಳಿಂದ ನಕಾರಾತ್ಮಕ ಪ್ರತಿಕ್ರಿಯೆ ಪಡೆದಿತ್ತು. ಈ ವರ್ಷದ ಖೇಲ್ ರತ್ನ ಪ್ರಶಸ್ತಿ ಪಟ್ಟಿ ಪ್ರಕಟಗೊಂಡಿದ್ದು, ಅದರಲ್ಲಿ ಭಾರತದ ಶೂಟರ್ ಹಾಗೂ ಒಲಿಂಪಿಕ್ಸ್ನ 2 ಪದಕ ವಿಜೇತೆಯಾದ manu bhaker ಅವರ ಹೆಸರು ಇಲ್ಲದೇ ಇರೋದು ವಿವಾದಕ್ಕೆ ಕಾರಣ ಆಗಿದೆ. ಪ್ರಶಸ್ತಿಗಾಗಿ manu bhaker ಅರ್ಜಿಯನ್ನೇ ಸಲ್ಲಿಸಿಲ್ಲ ಅಂತ ಕ್ರೀಡಾ ಸಚಿವಾಲಯದ ಅಧಿಕಾರಿಗಳು ಹೇಳ್ತಾ ಇರೋದು ಒಂದ್ ಕಡೆ ಆದ್ರೆ, ಅರ್ಜಿ ಸಲ್ಲಿಕೆ ಮಾಡಿದ್ರು ಕೂಡ ಅದನ್ನ ಪರಿಗಣಿಸಿಲ್ಲ ಅಂತ manu bhaker ಅವರ ತಂದೆ ಉತ್ತರಿಸುವ ಮೂಲಕ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಗೆ ನಾಂದಿಯನ್ನ ಹಾಡಿದ್ದಾರೆ.
अप्लाई आज तक किसने किया? मैं बता रहा हूँ आपको, खेल रत्न पिछले 5 साल में जिनको मिला है, मैं नाम गिनाता हूँ, चाहे नीरज चोपड़ा हो, चाहे मीराबाई चानू हो, या लवलीना हो, या विनेश हो, बजरंग हो, किसी ने भी अप्लाई नहीं किया। Why they want now from Manu? और वैसे भी मनु पिछले 4 साल से अप्लाई कर रही थी, कभी हुआ क्या उनका कंसिडर? वो तो होता वही है जो ब्यूरोक्रेसी बोल देती है। और ब्यूरोक्रेसी ना इस गेम को बोल रहे हैं 2036 में हम ओलंपिक वो करेंगे, खिलाड़ी कहाँ से लाओगे? ऑर्गेनाइज तो कर दोगे, खिलाड़ी भी तो होनी चाहिए ना। आप इस तरह से डिस्करेज करोगे खिलाड़ियों को तो फिर मुझे नहीं लगता है। जैसे वो इंटरव्यू में पहले भी कहते थे वही है। मैं भी सभी बच्चों को यही कहूंगा, एज ए पेरेंट्स, अपने बच्चों को ओलंपिक गेम मत दिलाओ, उनको पढ़ाओ। वो IAS IPS बनेंगे तो लाखों खिलाड़ियों के ऊपर जाके कमांड लिख देंगे, नहीं नहीं उसको खेल देना नहीं है, उसको देना है। क्यों खिलाते हैं लोग? खिलाना ही नहीं चाहिए। मेरी भी गलती है कि मैंने मनु को इनकरेज किया खिलाओ। पूरे देश के पेरेंट्स को मैं कहता हूँ कि मत खिलाओ, कोई ओलंपिक खेल मत खिलाओ। पैसा चाहिए तो क्रिकेट खिलाओ, नहीं तो पावर चाहिए तो IPS IAS और UPSC तैयारी कराओ।
ಎಕ್ಸ್ನ ಸಾಮಾಜಿಕ ಜಾಲತಾಣದಲ್ಲಿ ಈ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅಂಕಿತ್ ಮಯಾಂಕ್ ಅನ್ನೋ ಎಕ್ಸ್ ಬಳಕೆದಾರರು manu bhaker ಅವರು ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ 2 ಪದಕನ ಗೆದ್ದು ಭಾರತಕ್ಕೆ ಹಿಂತಿರುಗಿದ ಕೂಡಲೇ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ನ ಮತ್ತೊಬ್ಬ ನಾಯಕ ದೀಪೇಂದ್ರ ಹೂಡಾ ಅವರನ್ನ ಭೇಟಿಯಾಗಿದ್ರು. ಅದಕ್ಕೂ ಮುನ್ನ ಅವರು ಸೋನಿಯಾ ಗಾಂಧಿ ಅವರನ್ನ ಭೇಟಿಯಾಗಿದ್ರು. ಬಹುಶಃ ಆ ಕಾರಣಕ್ಕಾಗಿನೇ ಅವರಿಗೆ ಖೇಲ್ ರತ್ನ ತಪ್ಪಿಸಲಾಗಿದೆಯೇ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದು ನಿಜಾನೇ ಆಗಿದ್ರೆ ಬಿಜೆಪಿ ತೀರಾ ಕೆಳದರ್ಜೆಯ ರಾಜಕೀಯವನ್ನ ಮಾಡ್ತಾ ಇದೆ ಅಂತ ಅರ್ಥ ಅಂತ ಟೀಕೆ ಮಾಡಿದ್ದಾರೆ. ಅವರ ಈ ಪೋಸ್ಟ್ಗೆ ಮಿಶ್ರ ಪ್ರತಿಕ್ರಿಯೆಗಳು ವ್ಯಕ್ತ ಆಗ್ತಾ ಇದ್ದಾವೆ. ಅವರ ಅನುಮಾನಕ್ಕೆ ಸ್ಪಂದಿಸಿದ ಕೆಲವು ಮಂದಿ ಇದು ನಿಜ ಇರಬಹುದು, ಕೇಂದ್ರ ಸರ್ಕಾರ ಕ್ರೀಡೆಗೆ ರಾಜಕೀಯವನ್ನ ಬೆರೆಸಿದೆ ಅಂತ ಅನಿಸ್ತಾ ಇದೆ ಅಂತ ಟೀಕೆ ಮಾಡಿದ್ದಾರೆ. ಇನ್ನು 2024ರ ಕ್ಯಾಲೆಂಡರ್ ವರ್ಷ ಭಾರತೀಯ ಕ್ರೀಡಾ ಕ್ಷೇತ್ರದ ಪಾಲಿಗೆ ಸ್ಮರಣೀಯ ವರ್ಷ. ಹಲವು ಕ್ರೀಡಾಪಟುಗಳು ತಮ್ಮ ಸಾಮರ್ಥ್ಯವನ್ನ ಪ್ರದರ್ಶನ ಮಾಡಿ ಸುದ್ದಿಯಾಗಿದ್ರು. ಪ್ರತಿ ವರ್ಷದಂತೆ ಈ ವರ್ಷನೂ ಕ್ರೀಡಾಪಟುಗಳ ಸಾಧನೆಯನ್ನ ಗೌರವಿಸೋದಕ್ಕೆ ಭಾರತ ಸರ್ಕಾರ ಪ್ರತಿಷ್ಠಿತ ಮೇಜರ್ ಧ್ಯಾನಚಂದ ಖೇಲ್ ರತ್ನ ಪ್ರಶಸ್ತಿಯನ್ನ ನೀಡಲಿದೆ. ಅದಕ್ಕಾಗಿ ಕೆಲವು ನಾಮನಿರ್ದೇಶನರನ್ನ ಬಹಿರಂಗಪಡಿಸಲಾಗಿದೆ. ಭಾರತ ಪುರುಷರ ಹಾಕಿ ತಂಡದ ನಾಯಕ ಹರ್ಮನ್ಪ್ರೀತ್ ಸಿಂಗ್ ಅವರನ್ನ ಭಾರತದ ಅತ್ಯುನ್ನತ ಕ್ರೀಡಾ ಗೌರವಕ್ಕೆ ಶಿಫಾರಸನ್ನ ಮಾಡಲಾಗಿದೆ. ಇದೇ ವೇಳೆ ಪ್ಯಾರಾ ಅಥ್ಲೀಟ್ ಪ್ರವೀಣ್ ಕುಮಾರ್ ಕೂಡ ಖೇಲ್ ರತ್ನ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡಿದ್ದಾರೆ. ಆದರೆ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಒಂದೇ ಆವೃತ್ತಿಯಲ್ಲಿ 2 ಪದಕವನ್ನ ಗೆದ್ದ manu bhaker ಅವರ ಹೆಸರು ಖೇಲ್ ರತ್ನ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡಿಲ್ಲ. manu bhaker ಅವರು ಪ್ರಶಸ್ತಿಗೆ ಅರ್ಜಿ ಸಲ್ಲಿಸಿಲ್ಲ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಒಂದ್ ವೇಳೆ ಯಾವುದೇ ಅಥ್ಲೀಟ್ ಪ್ರಶಸ್ತಿಗಾಗಿ ಹೆಸರನ್ನ ನೋಂದಾಯಿಸಿಕೊಳ್ಳದೇ ಇದ್ರೆ ಆಯ್ಕೆ ಸಮಿತಿ ಕ್ರೀಡಾಪಟುವಿನ ಸಾಧನೆಗಳ ಆಧಾರದ ಮೇಲೆ ಸುಯೋ ಮೋಟೋ ಅರಿವನ್ನ ದಾಖಲಿಸ್ಕೊಳ್ಬಹುದು. ಈ ಹಿಂದೆ ಭಾರತದ ವೇಗಿ ಮೊಹಮ್ಮದ್ ಶಮಿ ಕೂಡ ಅರ್ಜುನ್ ಪ್ರಶಸ್ತಿಗೆ ಅರ್ಜಿಯನ್ನ ಸಲ್ಲಿಸಿರಲಿಲ್ಲ. ಆದ್ರೆ ಬಿಸಿಸಿಐ ಕೋರಿಕೆಯ ಮೇರೆಗೆ ಅವರನ್ನ ನಾಮನಿರ್ದೇಶನ ಮಾಡಲಾಗಿತ್ತು. ಇನ್ನು manu bhaker ಅವರು ಧ್ಯಾನಚಂದ ಖೇಲ್ ರತ್ನ ಪ್ರಶಸ್ತಿಯ ನಾಮನಿರ್ದೇಶನದಿಂದ ಹೊರಗುಳಿದಿರೋ ಸುದ್ದಿಯನ್ನ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಲಾಗಿತ್ತು. ಇದಾದ ನಂತರ ಮನು ಅವರು ಅರ್ಜಿ ಸಲ್ಲಿಸಿದ್ರು ಕೂಡ ಸಮಿತಿಯಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ಅಂತ ಅವರ ತಂದೆ ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ.
Manu Bhaker ಅವರು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡೋ ಮೂಲಕ ಖೇಲ್ ರತ್ನ ಪ್ರಶಸ್ತಿಯ ನಾಮನಿರ್ದೇಶನದಿಂದ ಹೊರಗುಳಿದಿರೋ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದ್ದಾರೆ. ನನ್ನ ಮೊದಲ ಗುರಿ ದೇಶಕ್ಕಾಗಿ ಪದಕ ಗೆಲ್ಲೋದು ಮತ್ತು ಯಾವುದೇ ಪ್ರಶಸ್ತಿ ಪಡೆಯೋದಕ್ಕೆ ಅಲ್ಲ. ಕ್ರೀಡಾಪಟುಗಳಿಗೆ ಪ್ರಶಸ್ತಿಗಳು ಪ್ರೇರಣೆಯನ್ನ ನೀಡ್ತವೆ, ಆದರೆ ಅದು ಅವರ ಅಂತಿಮ ಗುರಿಯಲ್ಲ ಅಂತ ಹೇಳಿದ್ದಾರೆ. ಇದೇ ವೇಳೆ ಖೇಲ್ ರತ್ನ ಪ್ರಶಸ್ತಿಯ ನಾಮನಿರ್ದೇಶನ ಪ್ರಕ್ರಿಯೆಯಲ್ಲಿ ತಮ್ಮಿಂದ ಆಗಿರೋ ಲೋಪವನ್ನ ಒಪ್ಕೊಂಡಿದ್ದು ಸಮಸ್ಯೆಯನ್ನ ಪರಿಹರಿಸೋದಕ್ಕೆ ಪ್ರಯತ್ನಿಸ್ತಾ ಇರೋ ಕುರಿತು ಮನು ಅವರು ಭರವಸೆಯನ್ನ ನೀಡಿದ್ದಾರೆ. ಸದ್ಯ ನಾಮನಿರ್ದೇಶನಕ್ಕೆ ಹೆಸರು ಸಲ್ಲಿಸಿದ ಆಟಗಾರರ ಅಂತಿಮ ಪಟ್ಟಿ ಇನ್ನೂ ಪ್ರಕಟ ಆಗಿಲ್ಲ. ಕೇಂದ್ರ ಕ್ರೀಡಾ ಸಚಿವ ಮನ್ಸುಖ್ ಮಾಂಡವಿಯಾ ಅವರು ಶಿಫಾರಸುಗಳನ್ನ 1 ಅಥವಾ 2 ದಿನಗಳಲ್ಲಿ ನಿರ್ಧರಿಸಿ ಅಂತಿಮ ಪಟ್ಟಿಯನ್ನ ಬಿಡುಗಡೆ ಮಾಡಲಿದ್ದಾರೆ ಅಂತ ತಿಳಿದು ಬಂದಿದೆ. ಈ ಪಟ್ಟಿಯಲ್ಲಿ manu bhaker ಅವರ ಹೆಸರು ಬರೋ ಎಲ್ಲಾ ಸಾಧ್ಯತೆಗಳಿದಾವೆ ಅಂತ ಕ್ರೀಡಾ ಸಚಿವಾಲಯದ ಮೂಲಗಳು ತಿಳಿಸಿದಾವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.